ಕಳ್ಳರನ್ನ, ಕದೀಮರನ್ನ, ಬಂಡೆಕಾರರನ್ನ ಹೇಳ್ತಾ ಇದ್ರು. ಹಿಂದೆ ಯಾವೊಬ್ಬ MLA ಇತ್ತಂತೆ, ಇಡೀ ಎಲ್ಲಾ ಬಂಡೆಗಳಿಗೂ ಅವನಿಗೆ ರೋಲ್ ಕಾಲ್ ಹೋಗ್ತಿತ್ತಂತೆ. ಅವ್ರಿಗಿಂತ ನಾನೇ ಕಡಿಮೆ ಅಂತ ಇನ್ನೊಬ್ಬ ಕಾಮಿಡಿ ಆಗ್ತಾ ಈಗ MLA. ಅದೇ ರೀತಿಯಲ್ಲಿ ಅಂತಹ ಮೈಸೂರು ರಾಜ್ಯದಲ್ಲೂ ಇದೇ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ವಿದುರಾಶ್ವತ್ಥದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಆತ್ಮಾರ್ಪಣೆ ಮಾಡಿಕೊಂಡಂತಹ ಹುತಾತ್ಮರು ಹುಟ್ಟಿದ್ರು. ಆದ್ರೆ ಇವತ್ತು ನಮ್ಮ ಅಯೋಗ್ಯ ಸಂಸದರು ಬಾಯಿ ಬಂದ ಹಾಗೆ ಮಾತನಾಡ್ತಾರೆ. ನಮ್ಮ ಜನರ ಕಷ್ಟ ಸುಖಗಳನ್ನು ಅವರು ಪ್ರತಿನಿಧಿಸ್ತಾ ಇಲ್ಲ. ಆ ಪಕ್ಷ ಈ ಪಕ್ಷ ಅಂತಿಲ್ಲ, JDS, Congress, BJP. ಈ ಭಾಗದಲ್ಲಿ ತೆಲುಗು ಸಿನಿಮಾಗಳನ್ನು ನೋಡೋ ಪ್ರಭಾವ ಜಾಸ್ತಿ. ತೆಲುಗು ಸಿನಿಮಾಗಳು ಡೈಲಾಗ್ ಅನ್ನ ಕಂಡು ಚೂಡ ಚೊಂಪೇಸ್ತಾನೆ. ಏನಂದ್ರೆ ಕಣ್ಣು ನೋಡ್ದಲ್ಲೇ ಕೊಂಡಾಕ್ಬಿಡ್ತೀನಿ. ಏನು ಒಬ್ಬ ಹೀರೋ ಸಾವಿರಾರು ಜನನ. ಅದೇ ರೀತಿ ಬ್ರಹ್ಮಾನಂದನ ಕಾಮಿಡಿ ಆಕ್ಟರ್, ಇನ್ಯಾರು ಆಕ್ಟರ್ಗಳನ್ನ ತೆಲುಗು ಸಿನಿಮಾದವ್ರನ್ನ ಕರ್ಕೊಂಡು ಬಂದು ಇಲ್ಲಿ ಪ್ರಚಾರ ಮಾಡಿಸಿ ಗೆಲ್ತಿದ್ದಂತ MLAಗಳು, MPಗಳು ಈ ಕ್ಷೇತ್ರದಲ್ಲಿರುವಂತ. ಅವ್ರಿಗಿಂತ ನಾನೇ ಕಡಿಮೆ ಅಂತ ಇನ್ನೊಬ್ಬ ಕಾಮಿಡಿ ಆಕ್ಟರ್ ಈಗ MLA. ಇದು ನನಗಂತೂ ಮಾತುಗಾರ ಅಷ್ಟೇ. ಹೋಗಿ ಇವರು ಸರ್ಕಾರದಿಂದ ಕೆಲಸ ಮಾಡ್ಬೇಕೆ ಹೊರತು ನಾನ್ ಕೊಡ್ತೀನಿ ನಾನ್ ಕೊಡ್ತೀನಿ, ನಿಮ್ಮ ಅಪ್ಪನ ದುಡ್ಡು ನಿಮ್ಮ ದುಡ್ಡು ನಮ್ಗೆ ಯಾಕೆ ಬೇಕು? 3,71,000 ಕೋಟಿ ರೂಪಾಯಿ ಬಜೆಟ್ ನಮ್ಮ ರಾಜ್ಯದ್ದು. ನಿಮ್ಮ ತಹಸೀಲ್ದಾರ್ ಕಚೇರಿನಲ್ಲಿ ಭ್ರಷ್ಟಾಚಾರ ಇಲ್ಲದೆ ಕೆಲಸ ಆಗೋಕೆ ನೋಡ್ಕೊಳ್ಳಿ. ಜನರ ತೆರಿಗೆ ಹಣ ಸದ್ವಿನಿಯೋಗ ಆಗಿ ನೋಡ್ಕೊಳ್ಳಿ. ಯೋಜನೆಗಳೆಲ್ಲ ತನ್ನಿ. ಅದು ಬಿಟ್ಟು ನಾನು ಅವ್ರು ಕೊಳ್ಳಿಲ್ಲ ಅಂದ್ರೆ ನಾನು ಕೊಡ್ತೀನಿ. ದಾನ ಶೂರ ವೀರ ಕರ್ಣರು ಬೇಕಾಗಿಲ್ಲ ನಮಗೆ. ನಮ್ಮ ತೆರಿಗೆ ಹಣ ಜನರ ಬಡವರಿಗೆ, ಬಡವರು ಕಟ್ಟುವಂತ ತೆರಿಗೆ ಹಣ ಕೊಟ್ಟರೆ ಸಾಕಾಗಿದೆ. ಹಾಗಾಗಿ ಇವತ್ತು ಈ ಪರಮಭ್ರಷ್ಟ JDS, Congress, BJP. ಇವತ್ತು ಬಿಜೆಪಿ ಇರೋರು ಹಿಂದೆ ಯಾವ ಪಕ್ಷದಲ್ಲಿದ್ರು? ಇವತ್ತು ಕಾಂಗ್ರೆಸ್ ಅಲ್ಲಿ ಇರೋರು ಮುಂದೆ ಯಾವ ಪಕ್ಷದಲ್ಲಿ ಇರ್ತಾರೆ ಅಲ್ವಾ? ಇವತ್ತು ಕಾಂಗ್ರೆಸ್ ಅಲ್ಲಿ ಇರೋರು ಬಹುತೇಕರು, ಸಾರಿ ಬಿಜೆಪಿ ಇರೋರು ಬಹುತೇಕರು ಕಾಂಗ್ರೆಸ್ ಅಲ್ಲಿ ಇರೋರು. ಇವತ್ತು ಕಾಂಗ್ರೆಸ್ ಇಂದ ಗೆದ್ದು ಬರ್ತಿರೋರು ನಾಳೆ ಬಿಜೆಪಿ. ಅನ್ಯಾಯ ಅಕ್ರಮಗಳನ್ನ ವಿರೋಧಿಸಿ ನ್ಯಾಯ ನೀತಿ ಎತ್ತಿ ಹಿಡೀರಿ. ಕಳ್ಳರನ್ನ, ಕದೀಮರನ್ನ, ಬಂಡೆಕಾರರನ್ನ ಹೇಳ್ತಾ ಇದ್ರು. ಹಿಂದೆ ಯಾವೊಬ್ಬ MLA ಇತ್ತಂತೆ, ಇಡೀ ಎಲ್ಲಾ ಬಂಡೆಗಳಿಗೂ ಅವನಿಗೆ ರೋಲ್ ಕಾಲ್ ಹೋಗ್ತಿತ್ತಂತೆ. ಕದೀಮರನ್ನ ಸತ್ಯ, ಸಹಜ, ಸದ್ಭಾವ, ಸದ್ವರ್ತನೆ ಇದ್ದೊಡೆ ಸದ್ಭಕ್ತ ಅಂತ ಬಸವಣ್ಣ ಹೇಳಿದ್ದು. ಈ ನಿಮ್ಮ ಚಿಕ್ಕಬಳ್ಳಾಪುರ ಶ್ರೀನಿವಾಸು ಯಾರಾದ್ರೂ ಒಬ್ಬ MLA ಸ್ವಲ್ಪ ಸಜ್ಜನ, ಅವನ ಸದ್ವಿಚಾರ ಇದೆ, ಅವನ ಪ್ರಾಮಾಣಿಕ ಅಂತ ಹೇಳಲಿಕ್ಕಾಗುತ್ತಾ? ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಾನ ಮರ್ಯಾದೆಯ ಪ್ರಶ್ನೆ ಇದು. ಸ್ವಾತಂತ್ರ್ಯಕ್ಕಾಗಿ ಆತ್ಮಾರ್ಪಣೆ ಮಾಡಿಕೊಂಡಂತ ಜಿಲ್ಲೆ ಇದು. ಹತ್ತಾರು ಜನ, ಎಷ್ಟು ಜನ ಸತ್ತರು ಲೆಕ್ಕ ಸಿಕ್ಕಿಲ್ಲ. 19 ಜನರು ವಿದುರಾಶ್ವತ್ಥದಲ್ಲಿ ಹಾಕಿದ್ದಾರೆ. ಬರೀ ಅಷ್ಟೇ ಜನರು ಸಿಕ್ಕಿದ್ದು ಅಂತ ಎಷ್ಟೋ ಜನರು ಲೆಕ್ಕನೇ ಸಿಕ್ಕಿಲ್ಲ. ಅಂತ ಆತ್ಮಾರ್ಪಣೆ ಮಾಡಿಕೊಂಡಂತ ಜಿಲ್ಲೆಯಲ್ಲಿ ಕಳ್ಳರು, ಕದೀಮರು, ರಿಯಲ್ ಎಸ್ಟೇಟ್ನವರು, ಬಂಡೆಗಾರರು ಬಂದು ಇವತ್ತು ಈ ರಾಜಕೀಯವನ್ನ ಹಾಳು ಮಾಡ್ತಾ ಇದ್ದಾರೆ. ಇದನ್ನ ತಪ್ಪಿಸಿ ಅಂತ ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆಯಲ್ಲಿ ಕೇಳ್ಕೊಳ್ತೀನಿ.